ಈಗ ನಕ್ಸಲ್ ಏನು ಶರಣಾಗತಿ ಆಗಿದೆ, ಅದಕ್ಕೆ ಬಿಜೆಪಿ ಅವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಅದು ಪ್ರಾಸೆಸ್ ಕರೆಕ್ಟ್ ಆಗಿ ಆಗಿಲ್ಲ, ಮತ್ತೆ ಅನುಮಾನ ವ್ಯಕ್ತವಾಗ್ತಾ ಇದೆ ಅಂತ ಹೇಳ್ತಾ
ಅಣ್ಣಾಮಲೈ ಕೂಡ ಅದನ್ನೇ ಹೇಳಿದ್ದಾರೆ.
ಏನು ಅನುಮಾನ?
ಇದ್ದಾರೆ. ಸರಿಯಾಗಿ ಮಾಡಿಲ್ಲ,
ಏನು ಸರಿಯಾಗಿ ಮಾಡಿಲ್ಲ?
ಸರೆಂಡರ್ ಮತ್ತೆ ಸರೆಂಡರ್ ಸರಿಯಾಗಿಲ್ಲ.
ಈ ಪ್ರಾಸೆಸ್ ಸರಿಯಾಗಿಲ್ಲ, ಪ್ರಾಸೆಸ್ ಸರಿ ಆಗಿಲ್ಲ ಅಂತ.
ಏನಾಗಂದ್ರಿ ಅಂದ್ರೆ ನನ್ಗೆ ಅರ್ಥನೇ ಆಗೋದಿಲ್ಲ.
ಯಾಕಂತ ಹೇಳಿದ್ರೆ ಶಸ್ತ್ರವನ್ನು ಅಲ್ಲಲ್ಲ, ಶಸ್ತ್ರ ಇಟ್ಕೊಂಡ್ಬಿಟ್ರೆ
ಅವರು ಸರೆಂಡರ್ ಆಗಿದ್ದಾರೆ, 6 ಜನ ಸರೆಂಡರ್ ಆಗಿದ್ದಾರೆ. 6 ಜನ ಸರೆಂಡರ್ ಆಗಿರ್ತಕ್ಕಂಥವ್ರನ್ನ ಅವ್ರನ್ನ ಕಾಡಿನಿಂದ ಕೋರ್ಟ್ ಕಳಿಸಿ ಕೋರ್ಟ್ನಿಂದ ನಾಡಕ್ಕೆ ಕರ್ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಅದರಿಂದ ಅವರು ಮುಖ್ಯವಾಹಿನಿಗೆ ಬರಬೇಕು, ಶಸ್ತ್ರಾಸ್ತ್ರ ಹೋರಾಟ ನಿಲ್ಲಿಸಬೇಕು. ಅವರು ಶಾಂತಿಯುತ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ನಮ್ಮದೇನು ತಕರಾರಿಲ್ಲ. ಶಾಂತಿಯುತವಾಗಿ ಹೋರಾಟ ಮಾಡಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಅದರಿಂದ ಕಾನ್ಸ್ಟಿಟ್ಯೂಷನ್ ಮೆಥಡ್ಸ್ನ ಉಪಯೋಗಿಸ್ಕೊಂಡು ಅವರು ಹೋರಾಟ ಮಾಡಿದ್ರೆ ನಮ್ಮದೆಲ್ಲ ಸಹಕಾರ ಇದೆ.
ಸರ್, ಅಣ್ಣಾಮಲೈ ಹೇಳ್ತಾ ಇರೋದು ನಾನು ಕೂಡ ಅಲ್ಲೇ SP ಆಗಿದ್ದೆ, ನನಗೂ ಈ ಬಗ್ಗೆ ಅಂದ್ರೆ ಇದೆ ಅಂತ ಹೇಳಿ.
ಅನುಮಾನ ಇದೆ. ಅಣ್ಣಾಮಲೈ ಅವರು, ಅಣ್ಣಾಮಲೈ
ಯಾರು
ಅಣ್ಣಾಮಲೈ
ಬಿಜೆಪಿ ರಾಜ್ಯಾಧ್ಯಕ್ಷರು, ತಮಿಳುನಾಡು.
ತಮಿಳುನಾಡು ಬಿಜೆಪಿ ರಾಜ್ಯ.
ಬಿಜೆಪಿಯವರು? ಅವನು ಬಿಜೆಪಿ ಅಲ್ವಾ ಅಣ್ಣಾಮಲೈ?
ಈಗ ಬಿಜೆಪಿ, ಅವಾಗ SP ಆಗಿದ್ರು ಅಲ್ಲಿ.
ಆಗ ಮಾಜಿ IPS.
ಆಯ್ತಪ್ಪ, SP ಇರ್ಬೋದು. ಈಗ ಯಾವ ಪಾರ್ಟಿಲಿ ಇದ್ದಾರೆ ಅವರು? ಆಗ ರಾಜಕೀಯದಲ್ಲಿ ಇದ್ದಾರೆ SP ಇದ್ದಾಗ. ಆಗ ಸರ್ಕಾರಿ ನೌಕರರಾಗಿದ್ರು, ಈಗ ರಾಜಕಾರಣದಲ್ಲಿದ್ದಾರೆ.
ಸರ್, ಅವ್ರು ಹೇಳ್ತಾ ಇರೋದು
ಬಿಜೆಪಿ ಪಾರ್ಟಿ ಅಧ್ಯಕ್ಷರು ಅವರು. ಅವರಿಂದ ಏನು ನಿರೀಕ್ಷೆ ಮಾಡೋಕ್ಕಾಗತ್ತೆ ನಾವು?
ಸರ್, ಈಗ ಅವ್ರು ಹೇಳ್ತಾ ಸರ್, ಈಗ ನಕ್ಸಲ್ ಏನು ಶರಣಾಗತಿ ಆಗಿದೆ, ಅದಕ್ಕೆ ಬಿಜೆಪಿ ಅವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಅದು ಪ್ರಾಸೆಸ್ ಕರೆಕ್ಟ್ ಆಗಿ ಆಗಿಲ್ಲ, ಮತ್ತೆ ಅನುಮಾನ ವ್ಯಕ್ತವಾಗ್ತಾ ಇದೆ ಅಂತ ಹೇಳ್ತಾ
ಅಣ್ಣಾಮಲೈ ಕೂಡ ಅದನ್ನೇ ಹೇಳಿದ್ದಾರೆ.
ಏನು ಅನುಮಾನ?
ಇದ್ದಾರೆ. ಸರಿಯಾಗಿ ಮಾಡಿಲ್ಲ,
ಏನು ಸರಿಯಾಗಿ ಮಾಡಿಲ್ಲ?
ಸರೆಂಡರ್ ಮತ್ತೆ ಸರೆಂಡರ್ ಸರಿಯಾಗಿಲ್ಲ.
ಆ
ಪ್ರಾಸೆಸ್ ಸರಿ ಆಗಿಲ್ಲ ಅಂತ.
ಏನಾಗಂದ್ರಿ ಅಂದ್ರೆ ನನ್ಗೆ ಅರ್ಥನೇ ಆಗೋದಿಲ್ಲ.
ಯಾಕಂತ ಹೇಳಿದ್ರೆ ಶಸ್ತ್ರವನ್ನು ಅಲ್ಲಲ್ಲ, ಶಸ್ತ್ರ
ಅವರು ಸರೆಂಡರ್ ಆಗಿದ್ದಾರೆ, 6 ಜನ ಸರೆಂಡರ್ ಆಗಿದ್ದಾರೆ.
ಇಟ್ಕೊಂಡ್ಬಿಟ್ರೆ
6 ಜನ ಸರೆಂಡರ್ ಆಗಿರ್ತಕ್ಕಂಥವ್ರನ್ನ ಅವ್ರನ್ನ ಕಾಡಿನಿಂದ ಕೋರ್ಟ್ ಕಳಿಸಿ ಕೋರ್ಟ್ನಿಂದ ನಾಡಕ್ಕೆ ಕರ್ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಅದರಿಂದ ಅವರು ಮುಖ್ಯವಾಹಿನಿಗೆ ಬರಬೇಕು, ಶಸ್ತ್ರಾಸ್ತ್ರ ಹೋರಾಟ ನಿಲ್ಲಿಸಬೇಕು. ಅವರು ಶಾಂತಿಯುತ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ನಮ್ಮದೇನು ತಕರಾರಿಲ್ಲ. ಶಾಂತಿಯುತವಾಗಿ ಹೋರಾಟ ಮಾಡಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಅದರಿಂದ ಕಾನ್ಸ್ಟಿಟ್ಯೂಷನ್ ಮೆಥಡ್ಸ್ನ ಉಪಯೋಗಿಸ್ಕೊಂಡು ಅವರು ಹೋರಾಟ ಮಾಡಿದ್ರೆ ನಮ್ಮದೆಲ್ಲ ಸಹಕಾರ ಇದೆ.
ಸರ್, ಅಣ್ಣಾಮಲೈ ಹೇಳ್ತಾ ಇರೋದು ನಾನು ಕೂಡ ಅಲ್ಲೇ SP ಆಗಿದ್ದೆ, ನನಗೂ ಈ ಬಗ್ಗೆ ಅಂದ್ರೆ ಇದೆ ಅಂತ ಹೇಳಿ.
ಅನುಮಾನ ಇದೆ. ಅಣ್ಣಾಮಲೈ ಅವರು, ಅಣ್ಣಾಮಲೈ
ಯಾರು
ಅಣ್ಣಾಮಲೈ
ಬಿಜೆಪಿ ರಾಜ್ಯಾಧ್ಯಕ್ಷರು, ತಮಿಳುನಾಡು.
ತಮಿಳುನಾಡು ಬಿಜೆಪಿ ರಾಜ್ಯ.
ಬಿಜೆಪಿಯವರು? ಅವನು ಬಿಜೆಪಿ ಅಲ್ವಾ ಅಣ್ಣಾಮಲೈ?
ಈಗ ಬಿಜೆಪಿ, ಅವಾಗ SP ಆಗಿದ್ರು ಅಲ್ಲಿ.
ಆಗ ಮಾಜಿ IPS.
ಆಯ್ತಪ್ಪ, SP ಇರ್ಬೋದು. ಈಗ ಯಾವ ಪಾರ್ಟಿಲಿ ಇದ್ದಾರೆ ಅವರು? ಆಗ ರಾಜಕೀಯದಲ್ಲಿ ಇದ್ದಾರೆ SP ಇದ್ದಾಗ. ಆಗ ಸರ್ಕಾರಿ ನೌಕರರಾಗಿದ್ರು, ಈಗ ರಾಜಕಾರಣದಲ್ಲಿದ್ದಾರೆ.
ಸರ್, ಅವ್ರು ಹೇಳ್ತಾ ಇರೋದು.
ಬಿಜೆಪಿ ಪಾರ್ಟಿ ಅಧ್ಯಕ್ಷರು ಅವರು. ಅವರಿಂದ ಏನು ನಿರೀಕ್ಷೆ ಮಾಡೋಕ್ಕಾಗತ್ತೆ ನಾವು?
ಸರ್, ಈಗ ಅವ್ರು ಹೇಳ್ತಾ